ಎಸ್.
ಸುನಿಲ್ ಶಿವಾನಂದ, ಬೆಂಗಳೂರು ಕೇಂದ್ರ ಜಿಲ್ಲೆಯ ಮೋರ್ಚಾ ಉಪಾಧ್ಯಕ್ಷ ಸರ್. ನಿಮಗೆ ನನ್ನ ನೇರ ಪ್ರಶ್ನೆ ಸರ್, ಸದನಕ್ಕೆ ನೀವು ಎಂಡ ಕುಡ್ಕೊಂಡು ಹೋಗಿದ್ದೀರಾ ಅಥವಾ ಎಕ್ಸ್ಟ್ರಾ ಫೋರ್ಸಿಂದ ನಾನು ಡೈಲಾಗ್ ಕೊಡಬೇಕು ಅಂತ ಗಾಂಜಾ ಹೊಡೆದಿದ್ದೀರಾ?
ಅಕ್ಕ ತಂಗಿರೆ, ಅಣ್ಣ ತಮ್ದಿರೆ, ಇಂಥವ್ರು ನಮ್ ದುನಿಯಾದಲ್ಲಿ ಇರ್ತಾರೆ. ಇಂಥವ್ರಿಗೆ ಚಪ್ಪಲಿ ಯಾರು ಹಾಕೋದ್ರಲ್ಲಿ ತಪ್ಪೇನಿಲ್ಲ. ನೀವ್ ಇಂಥವ್ರಿಗೆ ಓಟ್ ಹಾಕ್ತೀರಾ?
ಏನು
ಈ ಒಂದು ಸ್ಟೇಟ್ಮೆಂಟ್ ನೀವು ಕೊಟ್ಟಾಗ ಅದು ಸದನಕ್ಕೆ ಒಂದು ಅಗೌರವ ತೋರ್ದಂಗೆ ಆಗಲ್ಲ ಸರ್? ಒಬ್ಬರು ನಾಯಕರು, BJP ನಾಯಕರ ಬಗ್ಗೆ ಈ ಥರ ಹೇಳಿದಾಗ ಅದು ಸದನಕ್ಕೆ ಅಗೌರವ ಆಗುತ್ತೆ. ಯಾಕಂದರೆ ಈ ಸಾವಿರಾರು ಜನ ಯುವಕರು ಇದನ್ನ ನೋಡ್ತಾ ಇರ್ತಾರೆ. ಯಾಕಂದರೆ ನಾವು ಭಾರತ್ ಜೋಡೋ ಯಾತ್ರೆನೂ ನೋಡಿದ್ದೀವಿ ಕರ್ನಾಟಕದಲ್ಲಿ.
ಅಲ್ಲ, ಅವರು ಆರಂಭದಲ್ಲಿ ಆ ಪ್ರಶ್ನೆ ನಾನು ಕೇಳಿದೆ, ಅವ್ರು ಹೇಳೋದು ನಂದು ಪ್ರತಿಕ್ರಿಯೆ ಆಗಿತ್ತು, ಕ್ರಿಯೆ ಆಗಿರಲಿಲ್ಲ ಅಂತ. ನೀವು ಕನ್ವಿನ್ಸ್ಡ್ ಅಲ್ವಾ ಅದನ್ನ? ನಮ್ಮ ನಾಯಕಿಯ ಬಗ್ಗೆ ಹಂಗೆ ಮಾತಾಡಿದಾಗ ನಾನು ಅದೇ ಭಾಷೆಯಲ್ಲಿ
ಆಗಿಲ್ಲ
ಇರಿ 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 ಇರಿ, ಅದಕ್ಕೆ ಉತ್ತರ ಕೊಡ್ತೀನಿ ನಾನು ಸ್ವಲ್ಪ.
ಮಾತಾಡ್ತೀನಿ ಅಂತ. ಓಕೆ ಓಕೆ,
ಸರ್.
ಇರಿ ಬಿಡಿ,
ನಾಯಕಿ ಬಗ್ಗೆ ಅವ್ರು ಏನು ಹೇಳಿದ್ರು ಸರ್?
ಹೇಳಿ ಹೇಳಿ ಹೇಳಿ.
ನೀವೇ ಕ್ವಶನ್ ಕೇಳಿ, ಕ್ವಶನ್.
ಸೊ ಭಾರತ್ ಜೋಡೋ ಯಾತ್ರೆ ನಾವು ನೋಡಿದ್ದೀವಿ ಕರ್ನಾಟಕದಲ್ಲಿ ಯಾರ್ಯಾರು ತೂರಾಡ್ಕೊಂಡು ಹೋಗೋ ಥರ ಇತ್ತು, ಆಮೇಲೆ ವೇದಿಕೆ ಮೇಲೆ ಯಾವ ಥರ ಬಿಹೇವ್ ಮಾಡಿದ್ದಾರೆ ಅನ್ನೋದು ಕೂಡ ನಾವು ನೋಡಿದ್ದೀವಿ.
ಆಯಿತು.
ಸೊ ಇದು ಅದೇ ರೀತಿ ಆಗಿರ್ಬೋದಲ್ವಾ, ಎಂಡ ಕುಡ್ಕೊಂಡು ಗಾಂಜಾದು ಈ ಥರನೂ ನಮಗೂ ಅನಿಸುತ್ತೆ ನೋಡಿದಾಗ
ಸೋನಿಯಾ ಗಾಂಧಿ ನೀವು ಹೋಗಿ ನೋಡಿದ್ರಾ ಬಾರಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು ಅಂತ? ಅದೆಲ್ಲ ಹೇಳುವಾಗ ಒಂದು ಹೆಣ್ಣೆಂಗಸ್ ಮೇಲೆ ನಿಮ್ಮ ಪ್ರಧಾನಮಂತ್ರಿ ಏನು ಹೇಳಿದರು ಮನಮೋಹನ್ ಸಿಂಗ್ ಮೇಲೆ? ರೈನ್ ಕೋಟ್ ಹಾಕೊಂಡು ಸ್ನಾನ ಮಾಡ್ತಾರೆ ಅಂತಾರಲ್ಲ, ಮನಮೋಹನ್ ಸಿಂಗ್ ಹೋಲಿಕೆ ಮಾಡೋಕ್ಕಾಗುತ್ತಾ ನರೇಂದ್ರ ಮೋದಿ ಅವ್ರನ್ನ? ಗೆದ್ದಿರ್ಬೋದು, ಮನಮೋಹನ್ ಸಿಂಗ್ ಹೋಲಿಕೆ ಮಾಡಲಿಕ್ಕೆ ಆಗೋದಿಲ್ಲ.
<laughs> What are you talking yeah?
Sir. ಅದೇ ರೀತಿ ನರೇಂದ್ರ
ಇರಿ, ಬಂದೆ
ಸುನಿಲ್
ಮೋದಿ ಅವ್ರಿಗೂ
ಬಂದೆ
ಸುನಿಲ್ ಸುನಿಲ್
ಬೈದಿದ್ದಾರೆ
ಬಂದೆ ಬಂದೆ ಬಂದೆ, ನೀವು ಹೇಳೋದಕ್ಕೆ ಉತ್ತರ ಕೊಡ್ತಾ ಇದ್ದೀನಿ.
ಉತ್ತರ ಕೇಳಿಸ್ಕೋಬೇಕು, ದಯವಿಟ್ಟು ದಯವಿಟ್ಟು ಉತ್ತರ ಕೇಳಿಸ್ಕೊ.
ನೀವು ಗಾಂಜಾ ಎಂಡ ಕುಡಿದ್ರೇ ಆ ಥರ ಮಾತಾಡೋಕ್ಕಾಗೋದಿಲ್ಲ ಅಂದ್ರೆ ಯಾರೂ ಮಾತಾಡೋಕ್ಕಾಗೋದಿಲ್ಲ. ಸಿದ್ದರಾಮಯ್ಯನ ಬಗ್ಗೆ ಏನೇನೋ ಮಾತಾಡೋದು, ಸಿದ್ದರಾಮುಲ್ಲಾ ಖಾನ್, ಶಿವಕುಮಾರ್ ಬಗ್ಗೆ ಕೊತ್ವಾಲ್ ರಾಮಚಂದ್ರನ್ ಶಿಷ್ಯ ಅನ್ನೋದು, ನನ್ನ ಬಗ್ಗೆನೂ ಹಂಗೆ ಮಾತಾಡೋದು.
ಸರ್. ಯಡಿಯೂರಪ್ಪ ಅವ್ರ ಬಗ್ಗೆನೂ ಮಾತಾಡಿದ್ದಾರೆ ಸರ್.
ಒಂದು ನಿಮಿಷ ಇರಿ, ಒಂದು ಫಿಲ್ಮೇ ತೆಗೆದುಬಿಟ್ರು ಯಾವುದೋ ಆ ದಿನ ಅಂತ ಹೇಳಿ, ಅದರಲ್ಲಿ ನನಗೆ ವಿಲನ್ ಮಾಡಿಸ್ಬಿಟ್ರು.
ಒಂದು ನಿಮಿಷ
ನನ್ನ ಹೆಸರು ಡೈರೆಕ್ಟ್ ಹೇಳಿಲ್ಲ, ಇಂಡೈರೆಕ್ಟಾಗಿ ನನ್ನ ಹೆಸರು ವಿಲನ್ ಮಾಡಿ ಕೂಡಿಸಿದ್ರು. ನಾನು ಪಾಲಿಟಿಕ್ಸ್ ಬಂದಿರೋದು white
ಸರ್, BJPಯ ಕಡು ವಿರೋಧಿ ಮಾಡಿರೋ ಸಿನಿಮಾ ಅದು.
white white no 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 no
BJPಯ ಕಡು ವಿರೋಧಿ ಅವರು. ಓಕೆ,
ಇದು ಆಕ್ಚುಲಿ ಚೆನ್ನಾಗಿರೋದು.
ಒಂದು
BJP ಕಡು ವಿರೋಧಿ ಮಾಡಿದ್ರೇನೂ ಕೂಡ ಅದು ನನ್ನ ವಿರೋಧವಾಗೇ ಇತ್ತು.
Okay okay.
ನಾನೇನು ಪರ ಅಂತ ಹೇಳ್ತಾ ಇಲ್ಲ, ನನ್ನ ವಿರುದ್ಧವಾಗೇ ಇತ್ತು. ಆದರೆ ಅವ್ರ ಪರ ಈಗ ಯಾರು ಮಾತಾಡ್ತಾರೆ ಅನ್ನೋದು ಯೋಚನೆ ಮಾಡಿ. ನಾನು ಪಾಲಿಟಿಕ್ಸ್ ಬಂದಿದ್ದೆ ವೈಟ್ ಕಾಲರ್ ಕ್ರಿಮಿನಲ್ಸು ಮತ್ತು ಕ್ರಿಮಿನಲ್ಗಳ ವಿರುದ್ಧ ಪಾಲಿಟಿಕ್ಸ್ ಮಾಡೋಕ್ಕೆ ಬಂದಿದ್ದವನು ನಾನು 69ರಲ್ಲಿ, when I was in PUC. So ಅದರಿಂದ ಇವೆಲ್ಲ ಕುಡ್ಕೊಂಡು ಯಾಕೆ ಬಂದರು ಅವರು, ಅವ್ರ ಬಗ್ಗೆ ಅವ್ರದ್ದು ನಾಲ್ಗೆ ಸರಿಯಾಗಿರಬೇಕು ಮಾತಾಡುವಾಗ. ಈ ಸಿಕ್ಕಾಪಟ್ಟೆ ಮಾತಾಡ್ಬಿಟ್ರೆ ಸಿದ್ದರಾಮಯ್ಯನ ವಯಸ್ಸೇನು 75 ವಯಸ್ಸು, ಆ ರೀತಿ ಮಾತಾಡೋದಾ? ಇದನ್ನು ಹೇಳ್ಕೊಟ್ಟಿರೋದು ಸಂಸ್ಕೃತಿ ಸಂಸ್ಕಾರಗಳು. ಅದಕ್ಕೆ ನಾನು ಹೇಳಿದ್ದು, ನೀವು ಆ ಲೆವೆಲ್ಗೆ ಹೋದರೆ ನಾವು ಅದಕ್ಕಿಂತ ಕೆಳಗಡೆ ಲೆವೆಲ್ಗೂ ಹೋಗ್ತಾ ಇರೋದು.
ಅಮೇಕಂಗ್ ಕೂತ್ಗಳಲ್ಲಿ.
ಬರುತ್ತೆ, ನಮಗೇನು ಬರೋದಿಲ್ಲ ಅಂತಲ್ಲ.
ಆಯ್ತು, ಈ ಒಂದು ನಿಮಿಷ, ಒಂದು ನಿಮಿಷ ಸುನಿಲ್ ಸುನಿಲ್ ಸುನಿಲ್, ಒಂದೇ ಒಂದೇ ನಿಮಿಷ.
CM ಅವ್ರು
ಲೆವೆಲ್ ಮೇಲೆ ಎತ್ತೋದ್ರ ಬಗ್ಗೆ ಯಾರು ಮಾತಾಡೋದು ಸರ್?
ಈಗ ಇರಿ ಇರಿ, ಈಗ ನಾವು ಅವ್ರು ಬಂದೆ ಅವ್ರು ಆ ಭಾಷೆಯಲ್ಲಿ ನಾವು ಉತ್ತರ ಕೊಟ್ಟಾಗ ಓ ಇವ್ರು ಯಾರೋ ಇದ್ದಾರಪ್ಪ ಅಂತ ಸುಮ್ಮನೆ ಆಗ್ತಾರೆ.
ನೀವು ಕೆಳಗೆ ಹೋಗ್ತೀರಿ, ನಾವು ಅದಕ್ಕಿಂತ ಕೆಳಗೆ ಹೋಗ್ತೀವಿ. ಪಾಲಿಟಿಕಲ್ ಡಿಸ್ಕೋರ್ಸ್ನ ಲೆವೆಲ್ ಮೇಲೆ ಎತ್ತೋದ್ರ ಬಗ್ಗೆ ಯಾರು ಮಾತಾಡ್ಬೇಕು?
ಅದು ನಮ್ಮಲ್ಲಿ ನೀವು ಇಲ್ಲಿ ಯಾಕೆ ಬಂದರು ಅಂದ್ರಲ್ಲ, ಸುಮ್ಮನೆ ಬಿಟ್ಕೊಂಡು ಬಂದ್ಬಿಡ್ತಾರೆ ಅಂತ, ಯಾರಪ್ಪ ಅವನ ಹತ್ರ ಹೋಗಿ ಮಾತಾಡೋದು ಅಂತ. 4 ಸಲ ನೀವು ಉಲ್ಟಾ ಕೊಡಿ.